ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ವಾಸವಾಗಿದ್ದ ರಾಗಿಣಿ ಅನ್ನೋ ಇಪ್ಪತ್ತೊಂದು ವರ್ಷದ ಯುವತಿಗೆ ಮದುವೆಯಾಗಿತ್ತು. ಇವಳ ಗಂಡ ಚಿಕ್ಕ ವ್ಯಾಪಾರ ಮಾಡಿಕೊಂಡು ಹೆಂಡತಿಯನ್ನ ಸಾಕ್ತಿದ್ದ. ರಾಗಿಣಿ ಜೊತೆಗೆ ಇವಳ ತಂಗಿ ಕೂಡ ಇದ್ದು ಕಾಲೇಜಿಗೆ ಹೋಗ್ತಿದ್ಲು. ಹೊಸದಾಗಿ ಮದುವೆಯಾಗಿದ್ದ ಜೋಡಿ ಶುರುವಿನಲ್ಲಿ ಎಲ್ಲಾ ಜೋಡಿಗಳ ಹಾಗೆ ಮಧುರ ಕ್ಷಣಗಳನ್ನ ಎಂಜಾಯ್ ಮಾಡಿದ್ರು. ಒಂದು ವರ್ಷ ಆಗ್ತಿದ್ದಂತೆ ನಾನು ಮನೆಯಲ್ಲಿ ಇರೋಕೆ ಬೋರ್ ಹೊಡಿತಿದೆ, ನಾನು ಕೆಲಸ ಮಾಡ್ತೀನಿ ಅಂತ ರಾಗಿಣಿ ಗಂಡನಿಗೆ ಹೇಳಿದ್ಲು. ಇದಕ್ಕೆ ಗಂಡ ಕೂಡ ಸರಿ ಅಂದಿದ್ದ. ರಾಗಿಣಿ ನೋಡೋದಕ್ಕೆ ಬಾಲಿವುಡ್ ಹೀರೋಯಿನ್ ರೇಂಜ್ಗೆ ಇದ್ಲು. ಒಂದು ಪೇಪರ್ ಅಲ್ಲಿ ರಿಯಲ್ ಎಸ್ಟೇಟ್ ಕಂಪನಿ ಆಡ್ ನೋಡಿ ಆ ಕಂಪನಿಗೆ ಕೆಲಸಕ್ಕೆ ಸೇರ್ಕೊಂಡಿದ್ಲು. ಆ ರಿಯಲ್ ಎಸ್ಟೇಟ್ ಆಫೀಸ್ ನಲ್ಲಿ ಕಾಲ್ ರಿಸೀವ್ ಮಾಡೋದ್ರಿಂದ ಹಿಡಿದು ಪ್ರಾಪರ್ಟಿ ಡೀಟೇಲ್ಸ್ ನ ಕಸ್ಟಮರ್ಸ್ ಗೆ ಹೇಳೋವರೆಗೂ ರಾಗಿಣಿ ಎಲ್ಲ ಕೆಲಸಗಳನ್ನ ಅವಳೇ ಮಾಡ್ತಿದ್ಲು. ಹೀಗೆ ಎಲ್ಲ ಕೆಲಸಗಳನ್ನ ಮಾಡ್ತಾ ರಾಗಿಣಿ ಇವಳು ಕೆಲಸ ಮಾಡ್ತಿದ್ದ ಆಫೀಸಲ್ಲೇ ಇವಳ ಟ್ಯಾಲೆಂಟ್ ನ ತೋರಿಸಿದ್ಲು. ಆಗ್ಲೇ ರಿಯಲ್ ಎಸ್ಟೇಟ್ ಆಫೀಸ್ ನ ಓನರ್ ಬಂಟಿ ರಾಗಿಣಿ ಕೆಲಸಕ್ಕೆ ಫಿದಾ ಆಗಿದ್ದ. ಕಂಪನಿ ಮೀಟಿಂಗ್ ಹೆಸರಲ್ಲಿ ರಾಗಿಣಿಯನ್ನ ಬಂಟಿ ಆಗಾಗ ಹೊರಗೆ ಕರ್ಕೊಂಡು ಹೋಗಿ ಪಾರ್ಟಿಗಳನ್ನ ಕೊಡಿಸ್ತಿದ್ದ. ಗಾಜಿಯಾಬಾದ್ನ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ರಾಗಿಣಿಗೆ ಒಳ್ಳೊಳ್ಳೆ ಊಟವನ್ನೇ ಕೊಡಿಸ್ತಿದ್ದ, ಒಳ್ಳೊಳ್ಳೆ ರೂಮ್ಗಳನ್ನೇ ಬುಕ್ ಮಾಡ್ತಿದ್ದ. ಇದೇ ಕ್ರಮದಲ್ಲಿ ಆಫೀಸಲ್ಲಿ ಒಂದೊಂದು ಸಲ ಲೇಟ್ ಆದ್ರೂ ಅಲ್ಲಿ ಇಬ್ರು ಉಳ್ಕೋತಿದ್ರು. ಇದು ಇವರಿಬ್ಬರ ನಡುವಿನ ಸಲುಗೆ ಬೆಳೆಯೋದಕ್ಕೆ ಕಾರಣವಾಗಿತ್ತು. ಬಂಟಿ ಕೂಡ ರಾಗಿಣಿ ಹತ್ರ ಕ್ಲೋಸ್ ಆಗಿ ಇರೋದನ್ನ ನೋಡಿ ರಾಗಿಣಿ ಕೂಡ ಬಂಟಿಗೆ ಅಟ್ರಾಕ್ಟ್ ಆಗಿದ್ಲು. ಮೊದಮೊದಲು ಚೂಡಿದಾರ್ ಹಾಕೊಂಡು ಕೆಲಸಕ್ಕೆ ಬರ್ತಿದ್ದ ರಾಗಿಣಿ ಬಳಿಕ ಸೊಂಟ ಕಾಣೋ ರೇಂಜ್ಗೆ ಸೀರೆ ಉಟ್ಟು ಬಂಟಿಯ ಹತ್ರ ಬಂದು ನಿಲ್ತಿದ್ಲು. ರಾಗಿಣಿಯ ಹೊಕ್ಕಳನ್ನ ನೋಡ್ತಿದ್ದ ಬಂಟಿ ರಾಗಿಣಿ ಸೊಂಟದ ಶೇಪ್ಗೆ ಅರ್ಧ ಹುಚ್ಚನಾಗಿದ್ದ. ಹೀಗೆ ದಿನ ಬರ್ತಿದ್ದ ರಾಗಿಣಿ ಹತ್ರ ತಡೆಯೋಕೆ ಆಗದೆ ಬಂಟಿ ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ, ನಿನ್ನ ಮದುವೆ ಮಾಡ್ಕೋಬೇಕು ಅಂತಿದ್ದೀನಿ ಅಂತ ಹೇಳಿದ್ದ. ಆದ್ರೆ ಇದಕ್ಕೆ ಏನು ಉತ್ತರ ಕೊಡದ ರಾಗಿಣಿ ಸೈಲೆಂಟ್ ಆಗಿದ್ಲು. ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ ರಾಗಿಣಿಗೆ ಮದುವೆಯಾಗಿ ಜಸ್ಟ್ ಒಂದು ವರ್ಷ ಆಗಿತ್ತಷ್ಟೇ. ಇತ್ತ ಬಂಟಿಗೂ ಕೂಡ ಮದುವೆಯಾಗಿತ್ತು, ಆದ್ರೆ ಮಕ್ಕಳಿರ್ಲಿಲ್ಲ. ರಾಗಿಣಿಗೆ ಮದುವೆಯಾದ್ಮೇಲೆ ಒಂದೆರಡು ವಾರದವರೆಗೂ ರಸಧಾರೆ ಹರಿಸಿದ್ದ ಗಂಡ ಬಳಿಕ ವ್ಯಾಪಾರ ಅಂತ ಬ್ಯುಸಿಯಾಗಿ ಹೆಂಡತಿಯ ಕಾಮದಾಹವನ್ನ ಆಗಾಗ ನೀಗಿಸ್ತಿದ್ದ. ಇದರಿಂದ ರಾಗಿಣಿಗೆ ಮದುವೆಯಾದ ಹೊಸದರಲ್ಲಿ ಸಿಗ್ಬೇಕಾದ ತೃಪ್ತಿ ಸಿಕ್ಕಿರ್ಲಿಲ್ಲ. ಇದನ್ನ ಮರೆಯೋದಕ್ಕೆ ಅಂತಾನೆ ರಾಗಿಣಿ ಕೆಲಸಕ್ಕೆ ಸೇರಿದ್ಲು. ಇತ್ತ ಬಂಟಿ ಪ್ರಪೋಸ್ ಮಾಡಿದ ಮೇಲೆ ಒಂದೆರಡು ದಿನ ಟೈಮ್ ತಗೊಂಡಿದ್ದ ರಾಗಿಣಿ ಇವನ ಲವ್ಗೆ ಎಸ್ ಅಂದಿದ್ಲು. ಹೀಗೆ ಇವರಿಬ್ಬರ ನಡುವಿನ ಲವ್ ಸ್ಟೋರಿ ಶುರುವಾಗಿತ್ತು. ಆದ್ರೆ ಮೊದಲ ಮಿಲನ ಮಹೋತ್ಸವಕ್ಕಾಗಿ ಇಬ್ರು ಕಾದು ಕೂತಿದ್ರು. ಕಾರಣ ರಾಗಿಣಿಯ ಗಂಡ ವ್ಯಾಪಾರದ ಮೇಲೆ ಹೊರಗೆ ಹೋದ್ರೆ ಐದಾರು ದಿನವಾದ್ರೂ ಮನೆಗೆ ಬರ್ತಿರ್ಲಿಲ್ಲ. ಹೀಗಾಗಿ ಗಂಡ ಹೊರಗೆ ಹೋಗ್ಲಿ ಅಂತ ರಾಗಿಣಿ ಟೈಮ್ಗಾಗಿ ಕಾದು ಕೂತಿದ್ಲು. ಹೀಗೆ ಇವರಿಬ್ಬರ ನಡುವೆ ಲವ್ ಸ್ಟೋರಿ ಶುರುವಾದ ಎರಡು ವಾರದ ಬಳಿಕ ಆ ದಿನ ಬಂದೇ ಬಿಡ್ತು. ನನ್ನ ಗಂಡ ಹೊರಗೆ ಹೋಗ್ತಿದ್ದು, ಇಬ್ರು ಒಳ್ಳೆ ಟೈಮ್ ನೋಡ್ಕೊಂಡು ಒಂದಾಗೋಣ ಅಂತ ರಾಗಿಣಿ ಬಂಟಿಗೆ ಹೇಳಿದ್ಲು. ಇತ್ತ ಬಂಟಿ ಕೂಡ ರಾಗಿಣಿ ಜೊತೆಗಿನ ಮಂಚದ ಕ್ಷಣಗಳನ್ನ ನೆನೆಯುತ್ತಾ ಆ ಗಳಿಗೆಗಾಗಿ ಕಾಯ್ತಿದ್ದ. ರಾಗಿಣಿ ಗಂಡ ನಾನು ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದು ಬರೋದಕ್ಕೆ ಐದು ದಿನ ಆಗುತ್ತೆ ಅಂತ ಹೆಂಡತಿಗೆ ಹೇಳಿ ಹೊರಗೆ ಹೋಗಿದ್ದ. ಗಂಡ ಹೊರಗೆ ಹೋದ ದಿನವೇ ರಾಗಿಣಿ ಮತ್ತೆ ಬಂಟಿ ಹುಚ್ಚನಾಗೋ ರೇಂಜ್ಗೆ ಸೀರೆಯುಟ್ಟು ಆಫೀಸ್ಗೆ ಬಂದಿದ್ಲು. ಹೀಗೆ ಬಂದವಳೆ ನನ್ನ ಗಂಡ ಹೊರಗೆ ಹೋಗಿದ್ದು ಬರೋದಕ್ಕೆ ಒಂದು ವಾರ ಆಗುತ್ತೆ ಅಂತ ಹೇಳಿದ್ಲು. ರಾಗಿಣಿಯ ಮಾತನ್ನ ಕೇಳ್ತಿದ್ದಂತೆ ಬಂಟಿಗೆ ಕಾಮದ ಕನವರಿಕೆಗಳು ಕುಣಿದಾಡೋದಕ್ಕೆ ಶುರುವಾಗಿದ್ವು. ಅದೇ ದಿನ ಸಂಜೆ ಬಂಟಿ ಗಾಜಿಯಾಬಾದ್ನ ಹೊರವಲಯದ ಒಂದು ಪ್ರತಿಷ್ಠಿತ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ.
ಅಂದು ಮಧ್ಯಾಹ್ನವೇ ಇಬ್ರು ಆ ರೂಮ್ಗೆ ಸೇರ್ಕೊಂಡಿದ್ರು. ಹೀಗೆ ರೂಮ್ಗೆ ಹೋಗ್ತಿದ್ದಂತೆ ಬಂಟಿ ಮೊದಲಿಗೆ ರಾಗಿಣಿಯ ಸೊಂಟಕ್ಕೆ ಕೈ ಹಾಕಿ ಅವಳ ಕಾಮನಾಡಿಗಳನ್ನ ಆಕ್ಟಿವೇಟ್ ಮಾಡಿದ್ದ. ಅಲ್ಲಿವರೆಗೂ ಗಂಡ ಸಹ ಕೈ ಹಾಕದ ರಾಗಿಣಿಯ ಸೊಂಟಕ್ಕೆ ಬಂಟಿ ಕೈ ಹಾಕ್ತಿದ್ದಂತೆ ಅವಳ ತೊಡೆಗಳ ಮಧ್ಯೆ ನಡುಕ ಉಂಟಾಗಿತ್ತು. ಗಂಡನ ಪಕ್ಕದಲ್ಲಿ ಮಲಗಿದ್ದಾಗ ಅವನು ರಾಗಿಣಿಯನ್ನ ಜಸ್ಟ್ ಐದು ನಿಮಿಷ ಮಾತ್ರ ಬಳಸಿಕೊಳ್ತಿದ್ದ. ಇದನ್ನ ರಾಗಿಣಿ ಅವಳ ತಂಗಿ ಹತ್ರ ಹೇಳ್ಕೊಂಡು ವ್ಯಥೆ ಪಡ್ತಿದ್ಲು. ಆದ್ರೆ ಬಂಟಿ ಸೊಂಟಕ್ಕೆ ಕೈ ಹಾಕ್ತಿದ್ದಂತೆ ರಾಗಿಣಿಯ ದೇಹದಲ್ಲಿನ ಕಾಮವಾಂಛೆ ತುತ್ತ ತುದಿಗೆ ತಲುಪಿತ್ತು. ಹೀಗೆ ಬಂಟಿ ರಾಗಿಣಿಯನ್ನ ಬೆತ್ತಲು ಮಾಡಿ ಅವನ ಅಂಗಸೌಷ್ಠವನ್ನ ಇಂಚಿಂಚಾಗಿ ಸವಿಯೋದಕ್ಕೆ ಶುರು ಮಾಡಿದ್ದ. ರಾಗಿಣಿಯ ಅಂಗಾಂಗವನ್ನ ಹಿಂಡಿ ಹಿಪ್ಪೆ ಮಾಡಿದ್ದ ಬಂಟಿ ಕೊನೆಗೆ ಕಾಮರಸವನ್ನ ಹರಿಸೋ ಮೂಲಕ ರಾಗಿಣಿಯನ್ನ ಹೀರಿಬಿಟ್ಟಿದ್ದ. ಹೀಗೆ ಬಂಟಿಯ ಬಡಿದಾಟಕ್ಕೆ ರಾಗಿಣಿ ಕಾಮರಾಗದಲ್ಲಿ ಮುಳುಗಿ ತೇಲಿದ್ಲು. ಹೀಗೆ ಇವರಿಬ್ಬರ ನಡುವಿನ ಮೊದಲ ಮಿಲನ ಮಹೋತ್ಸವದ ಮೊದಲ ಆಟ ಮುಗಿದಿತ್ತು. ಬಂಟಿ ಹಾಗೂ ರಾಗಿಣಿ ಮೊದಲ ಮಿಲನ ಮಹೋತ್ಸವದ ಬಳಿಕ ಇಬ್ರು ಒಳ್ಳೆ ಜೋಶ್ನಲ್ಲೇ ಎಂಜಾಯ್ ಮಾಡಿದ್ರು. ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ಮದುವೆಯಾದ ನವಜೋಡಿಯಂತೆ ಇಬ್ರು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ರು. ಆದ್ರೆ ಮೂರು ದಿನವಾದ್ರೂ ಅಕ್ಕ ಮನೆಗೆ ಬರದೆ ಇರೋದನ್ನ ನೋಡಿದ ರಾಗಿಣಿ ತಂಗಿ ಇವಳಿಗೆ ಫೋನ್ ಮಾಡಿದ್ರೆ ಬಾಸ್ ಜೊತೆ ಬಿಸ್ನೆಸ್ ಮೀಟಿಂಗ್ಗೆ ಹೊರಗೆ ಬಂದಿದ್ದು ಇನ್ನೆರಡು ದಿನದಲ್ಲಿ ಮನೆಗೆ ಬರೋದಾಗಿ ಹೇಳಿದ್ಲು. ಹೀಗೆ ರಾಗಿಣಿ ತಂಗಿ ಫೋನ್ ಮಾಡಿದ ದಿನ ಬಂಟಿ ಖುಷಿಗೆ ಒಂದೆರಡು ಪೆಗ್ ಹಾಕಿದ್ದ. ರಾಗಿಣಿ ಸಹ ಬಂಟಿಯ ಕುಡಿತಕ್ಕೆ ಚಕಾರವೆತ್ತಿರ್ಲಿಲ್ಲ. ಆದ್ರೆ ಕುಡಿದು ಊಟ ಮಾಡ್ಕೊಂಡು ರೂಮ್ ಸೇರಿದ ಮೇಲೆ ರಾಗಿಣಿಗೆ ಬಂಟಿ ನಿಜಕ್ಕೂ ಸ್ವರ್ಗವನ್ನೇ ತೋರಿಸಿದ್ದ. ಯಾಕಂದ್ರೆ ಬಂಟಿ ಮಾಮೂಲಿಗಿಂತಲೂ ಕುಡಿದ್ರೆ ಕಾಮದಲ್ಲಿ ರಾಕ್ಷಸನಾಗಿ ಬಿಡ್ತಿದ್ದ. ಮೊದಲ ಸಲ ಕುಡಿದ ಮತ್ತಲ್ಲೇ ರಾಗಿಣಿಯನ್ನ ಎತ್ತೆತ್ತಿ ಹೊಡೆದಿದ್ದ. ಬಂಟಿಯ ಹೊಡೆತಕ್ಕೆ ಸಿಕ್ಕಿ ರಾಗಿಣಿ ನಾಲ್ಕು ದಿನಕ್ಕೆ ನಲುಗಿ ಹೋಗಿದ್ಲು. ಹೀಗೆ ಐದನೇ ದಿನವೂ ಸಹ ಇಬ್ರು ಚೆನ್ನಾಗಿ ಎಂಜಾಯ್ ಮಾಡಿ ಬಳಿಕ ಅವರವರ ಮನೆಗಳಿಗೆ ಹೋಗಿದ್ರು. ಇತ್ತ ರಾಗಿಣಿ ಮನೆಗೆ ಬರ್ತಿದ್ದಂತೆ ಇವಳ ತಂಗಿ ಅಕ್ಕನನ್ನ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ದಕ್ಕೆ ಬಿಸ್ನೆಸ್ ಮೀಟಿಂಗ್ ಅಂತ ಹೇಳಿದ್ಲು. ಆದ್ರೆ ಕಾಮದಾಹವನ್ನ ತೃಪ್ತಿಯಾಗಿ ಸವಿದಿದ್ದ ರಾಗಿಣಿಯ ಮುಖವನ್ನ ನೋಡಿದ ಅವಳ ಸಹೋದರಿ ಎಲ್ಲಿಗೆ ಹೋಗಿದ್ದೆ ಅಂತ ಗಟ್ಟಿಯಾಗಿ ಕೇಳಿದ್ಲು. ಆಗ ಬಂಟಿಯ ಬಡಿದಾಟದ ಕಾಮಕತೆಯನ್ನ ರಾಗಿಣಿ ತಂಗಿ ಹತ್ರ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಇದನ್ನ ಕೇಳಿದ ಇವಳ ತಂಗಿಗೂ ಬಂಟಿ ಬಲಪರಾಕ್ರಮದ ಮೇಲೆ ಮನಸ್ಸಾಗಿತ್ತು. ಆದ್ರೆ ಅದನ್ನ ರಾಗಿಣಿಗೆ ಹೇಳದೆ ಅದೆಲ್ಲ ತಪ್ಪು ಅಂತ ಅಂದಿದ್ಲು. ಆದ್ರೆ ತಂಗಿಯ ಮಾತಿಗೆ ರಾಗಿಣಿ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಹೀಗೆ ಬಂಟಿ ರಾಗಿಣಿ ನಡುವೆ ಅಕ್ರಮ ಸಂಬಂಧ ಶುರುವಾಗ್ತಿದ್ದಂತೆ ದಿನ ಬಸ್ಸಲ್ಲಿ ಬರ್ತಿದ್ದ ರಾಗಿಣಿಗೆ ಬಂಟಿ ಹೋಂಡಾ ಆಕ್ಟಿವಾ ಗಾಡಿಯನ್ನ ಕೊಡಿಸಿದ್ದ. ಅಲ್ಲದೆ ರಾಗಿಣಿಯ ಗ್ಲಾಮರ್ಗೆ ಸೂಟ್ ಆಗುವ ಬಟ್ಟೆಗಳನ್ನ ಸಹ ಕೊಡಿಸಿದ್ದ. ಇಬ್ರು ಹೊರಗಡೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ತಿದ್ರು. ಪ್ರತಿದಿನ ಸ್ಟಾರ್ ಹೋಟೆಲ್ ನಲ್ಲಿ ಊಟಕ್ಕೆ ಹೋಗ್ತಿದ್ರು. ಇದರಿಂದ ರಾಗಿಣಿಗೆ ತನ್ನ ಲೈಫ್ ಸ್ಟೈಲ್ ಬದಲಾಗೋದ್ರ ಜೊತೆಗೆ ಕಾಮವಾಂಛೆಯು ತೃಪ್ತಿಯಾಗುವಷ್ಟು ಸಿಕ್ತಿತ್ತು. ಮನೆಗೆ ಹೋದ್ರೆ ಅದೇ ಹಳೆ ಪಾತ್ರೆ, ಅದೇ ಹಳೆ ಗಂಡ. ತಿಂಗಳು ಬಂದ್ರೆ ಸಾಕು ಅವನ ಕೈಗೆ ಸಂಬಳ ಕೊಡಬೇಕು ಅಂತ ಯೋಚನೆ ಮಾಡಿದ ರಾಗಿಣಿ ಗಂಡನಿಗೆ ಮುಖದ ಮೇಲೆ ನೇರವಾಗಿ ಹೇಳಿದ್ಲು, ನೀನಂದ್ರೆ ನನಗೆ ಇಷ್ಟ ಇಲ್ಲ, ನಿನ್ನ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಇರೋಕೆ ನನಗೆ ಇಷ್ಟವಿಲ್ಲ, ನನ್ನ ಅಪ್ಪ ಹೇಳಿದ್ದಕ್ಕೆ ನಾನು ನಿನ್ನ ಮದುವೆಯಾಗಿದ್ದೆ, ನೀನಂದ್ರೆ ನನಗೆ ಇಷ್ಟ ಇಲ್ಲ ಅಂತ ಗಂಡನ ಮುಖಕ್ಕೆ ನೇರವಾಗಿ ಹೇಳಿದ್ಲು ರಾಗಿಣಿ. ರಾಗಿಣಿ ಹೀಗೆ ಹೇಳ್ತಿದ್ದಂತೆ ಇವಳ ಗಂಡ ರಾಗಿಣಿಯನ್ನ ಮತ್ತೊಂದು ಮಾತಾಡದೆ ಬಿಟ್ಬಿಟ್ಟಿದ್ದ. ಯಾವುದೇ ಗಲಾಟೆ ಇಲ್ಲದೆ ಗಂಡ ಬಿಟ್ಟಿದ್ದನ್ನ ನೋಡಿ ರಾಗಿಣಿ ಖುಷಿ ಪಟ್ಟಿದ್ಲು. ಬಳಿಕ ತನ್ನ ಗುಡಾರವನ್ನ ಗಂಡನ ಮನೆಯಿಂದ ಮತ್ತೊಂದು ಮನೆಗೆ ಶಿಫ್ಟ್ ಮಾಡಿದ್ಲು. ಒಂದು ಸಿಂಗಲ್ ಬೆಡ್ರೂಮ್ ಫ್ಲಾಟ್ ನ ಬಾಡಿಗೆಗೆ ತಗೊಂಡು ಅಲ್ಲೇ ಜೀವನವನ್ನ ಶುರು ಮಾಡಿದ್ಲು. ರಾಗಿಣಿ ಜೊತೆ ಅವಳ ತಂಗಿ ಸಹ ಆ ಮನೆಯಲ್ಲೇ ಇರ್ತಿದ್ಲು. ಹೀಗೆ ರಾಗಿಣಿ ಇನ್ನೊಂದು ಫ್ಲಾಟ್ಗೆ ಶಿಫ್ಟ್ ಆಗ್ತಿದ್ದಂತೆ ಆ ಫ್ಲಾಟ್ಗೆ ಬಂಟಿ ದಿನ ಬಂದು ಹೋಗ್ತಿದ್ದ.
ಹೀಗೆ ಬಂದವನು ರಾಗಿಣಿಯ ತಂಗಿಗೂ ಕೂಡ ಕ್ಲೋಸ್ ಆಗಿದ್ದ. ರಾತ್ರಿ ಮನೆಗೆ ಬರ್ತಿದ್ದ ಬಂಟಿ ಪ್ರತಿಷ್ಠಿತ ಹೋಟೆಲ್ಗಳಿಂದ ಒಳ್ಳೊಳ್ಳೆ ಊಟವನ್ನೇ ಪಾರ್ಸೆಲ್ ತಂದು ಕೊಡ್ತಿದ್ದ. ಊಟ ಆಗ್ತಿದ್ದಂತೆ ಬಂಟಿ ರಾಗಿಣಿ ರೂಮ್ಗೆ ಸೇರ್ಕೊಳ್ತಿದ್ರು. ರೂಮ್ಗೆ ಹೋಗ್ತಿದ್ದಂತೆ ರಾಗಿಣಿಯನ್ನ ಬಂಟಿ ಬಿಗಿದಪ್ಪಿ ಬಡಿಯೋದಕ್ಕೆ ಶುರು ಮಾಡ್ತಿದ್ದ. ಆಗ ರೂಮ್ನಿಂದ ಬರ್ತಿದ್ದ ರಾಗಿಣಿಯ ಕಾಮದ ಕನವರಿಕೆಯ ರಾಗವು ಇವಳ ತಂಗಿಯನ್ನು ಕೆರಳುವಂತೆ ಮಾಡಿತ್ತು. ಬಳಿಕ ಬಂಟಿ ಹೋಗ್ತಿದ್ದಂತೆ ರಾಗಿಣಿ ಬಂಟಿಯ ಪರ್ಫಾರ್ಮೆನ್ಸ್ ಬಗ್ಗೆ ತಂಗಿಗೆ ಹೇಳ್ಕೊಂಡು ಖುಷಿ ಪಡ್ತಿದ್ಲು. ಲಕ್ಸುರಿ ಲೈಫ್ಗೋಸ್ಕರ ರಾಗಿಣಿ ಗಂಡನನ್ನೇ ಬಿಟ್ಟು ಬಂಟಿ ಜೊತೆ ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಕೋಟೀಶ್ವರನಾದ ಬಂಟಿ ಜೊತೆ ಜೀವನವನ್ನ ಲೀಡ್ ಮಾಡಬೇಕು ಅಂತ ರಾಗಿಣಿ ಅನ್ಕೊಂಡಿದ್ಲು. ಇದೇ ಕ್ರಮದಲ್ಲಿ ರಾಗಿಣಿ ಕೊಡ್ತಿದ್ದ ಕಾಮಸುಖಕ್ಕೆ ಅಡಿಯಾಳಾಗಿದ್ದ ಬಂಟಿ ಇವನ ಹೆಂಡತಿ ರಾಖಿಯನ್ನ ನಿರ್ಲಕ್ಷ್ಯ ಮಾಡಿದ್ದ. ಅವಳಿಗೆ ಇನ್ನಿಲ್ಲದಂತೆ ಹಿಂಸೆ ಕೊಟ್ಟು ಅವಳನ್ನ ಸರಿಯಾಗಿ ನೋಡ್ಕೊಳ್ತಿರ್ಲಿಲ್ಲ. ಬೆಳಗ್ಗೆ ಮನೆಯಿಂದ ಹೊರಟ್ರೆ ರಾತ್ರಿ ಹನ್ನೆರಡು ಗಂಟೆಯಾದ್ರೂ ಮನೆಗೆ ಬರ್ತಿರ್ಲಿಲ್ಲ. ಗಂಡನ ಬಗ್ಗೆ ರಾಖಿಗೆ ಏನೊಂದು ಗೊತ್ತಿರ್ಲಿಲ್ಲ. ಗಂಡ ಏನ್ ಮಾಡ್ತಿದ್ದಾನೆ ಅನ್ನೋದನ್ನು ನೋಡೋಕೆ ರಾಖಿ ಮುಂದಾಗಿರ್ಲಿಲ್ಲ. ಇದೇ ಟೈಮಲ್ಲಿ ತನ್ನ ಸಹೋದರ ಅಮಿತ್ನ ಆಫೀಸ್ನಲ್ಲಿ ಕೆಲಸಕ್ಕೆ ಇಟ್ಕೊಳ್ಳುವಂತೆ ರಾಖಿ ಗಂಡನಿಗೆ ದುಂಬಾಲು ಬಿದ್ದಿದ್ಲು. ಆದ್ರೆ ಇದಕ್ಕೆ ಬಂಟಿ ಒಪ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಅಮಿತ್ನ ಕೆಲಸಕ್ಕೆ ಇಟ್ಕೊಂಡ್ರೆ ಇವನ ಅಕ್ರಮ ಸಂಬಂಧ ಬಯಲಾಗುತ್ತೆ ಅನ್ನೋದು ಬಂಟಿಗೆ ಗೊತ್ತಿತ್ತು. ಆಗ ತನ್ನ ಪಾರ್ಟ್ನರ್ ಇದಕ್ಕೆ ಒಪ್ಕೊಳ್ತಾ ಇಲ್ಲ ಅಂತ ಬಂಟಿ ಅವನ ಬಾಮೈದನನ್ನ ಕೆಲಸಕ್ಕೆ ಇಟ್ಕೊಂಡಿರ್ಲಿಲ್ಲ. ಆದ್ರೆ ರಾಖಿ ಮಾತ್ರ ಮನೆಯಲ್ಲಿ ರಂಪಾಟ ಮಾಡಿ ತನ್ನ ತಮ್ಮನನ್ನ ಕೆಲಸಕ್ಕೆ ಸೇರಿಸಿಕೊಳ್ಳುವಂತೆ ಗಂಡನಿಗೆ ಹೇಳ್ತಿದ್ಲು. ಇದರಿಂದ ಕಂಠಪೂರ್ತಿ ಕುಡಿದು ಬರ್ತಿದ್ದ ಬಂಟಿ ನನಗೆ ಡೈವರ್ಸ್ ಕೊಡು ಅಂತ ಹೆಂಡತಿಗೆ ದುಂಬಾಲು ಬಿದ್ದಿದ್ದ. ಇದನ್ನ ಕೇಳಿದ ರಾಖಿ ಎದೆ ಹೊಡೆದು ಹೋಗಿತ್ತು. ಡೈವರ್ಸ್ ಯಾಕೆ ಕೊಡಬೇಕು ಅಂತ ಕೇಳಿದ್ದಕ್ಕೆ ಬಂಟಿ ನಿಜವನ್ನ ಬಾಯ್ಬಿಟ್ಟಿದ್ದ. ನಾನು ಆಫೀಸಲ್ಲಿ ಕೆಲಸ ಮಾಡ್ತಿರೋ ರಾಗಿಣಿ ಅನ್ನೋ ಇಪ್ಪತ್ತೊಂದು ವರ್ಷದ ಹುಡುಗಿಯನ್ನ ಲವ್ ಮಾಡ್ತಾ ಇದ್ದೀನಿ. ಅಲ್ಲದೆ ನಿನಗೆ ಇಷ್ಟು ವರ್ಷ ಆದ್ರೂ ಮಕ್ಕಳಾಗಿಲ್ಲ. ನನಗೆ ಡೈವರ್ಸ್ ಕೊಟ್ರೆ ನನ್ನ ಆಸ್ತಿಯನ್ನೆಲ್ಲ ನಿನಗೆ ಬರೆದು ಕೊಡ್ತೀನಿ ಅಂತ ರಾಖಿಗೆ ಬಂಟಿ ಆಫರ್ ಕೊಟ್ಟಿದ್ದ. ಅಲ್ಲದೆ ನಿನ್ನ ಲೈಫ್ ನ ಸೆಟಲ್ ಮಾಡ್ತೀನಿ ಅಂತಾನು ಬಂಟಿ ಹೇಳಿದ್ದ. ಆಗ ರಾಖಿ ಗಂಡನ ಮೇಲೆ ಗರಂ ಆಗಿದ್ಲು. ಇದರಿಂದ ಗಂಡ ಹೆಂಡತಿ ನಡುವೆ ಗಲಾಟೆ ತಾರಕಕ್ಕೇರಿತ್ತು. ಗಂಡ ಹೆಂಡತಿ ನಡುವಿನ ಜಗಳ ಬೀದಿಗೆ ಬಂದಿತ್ತು. ಇದರಿಂದ ಬಂಟಿ ಹಾಗೂ ರಾಖಿಯ ಕಡೆ ಕುಟುಂಬಸ್ಥರು ನ್ಯಾಯ ಪಂಚಾಯಿತಿಗೆ ಮುಂದಾಗಿದ್ರು. ಕುಟುಂಬಸ್ಥರ ಒತ್ತಡಕ್ಕೆ ಮಣಿದ ಬಂಟಿ ರಾಗಿಣಿಯ ಸಹವಾಸವನ್ನು ಬಿಡೋಕೆ ಒಪ್ಪಿದ್ದ. ಅಲ್ಲದೆ ರಾಗಿಣಿಯನ್ನ ಅವನ ಪಾರ್ಟ್ನರ್ಗೆ ಹೇಳಿ ಕೆಲಸದಿಂದ ತಗ್ಸಿದ್ದ. ಇತ್ತ ಬಂಟಿ ನನ್ನ ಬಿಟ್ಬಿಟ್ಟ ಅಂತ ರಾಗಿಣಿ ತನ್ನ ತಂಗಿ ಹತ್ರ ಹೇಳ್ಕೊಂಡು ಗೋಳಾಡಿದ್ಲು. ಆಗ ರಾಗಿಣಿ ತಂಗಿ ಸಹೋದರಿಗೆ ಧೈರ್ಯ ತುಂಬಿದ್ಲು. ನೀನು ಭಯ ಪಡಬೇಡ, ಅಪ್ಪ ಹೇಗಿದ್ರು ತಿಂಗಳು ತಿಂಗಳಿಗೆ ನನಗೆ ದುಡ್ಡು ಕಳಿಸ್ತಾ ಇದ್ದಾನೆ, ನೀನು ಮುಂದಕ್ಕೆ ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡು, ಇಬ್ರು ಜೊತೆಯಲ್ಲೇ ಇರೋಣ, ನಿನಗೆ ಒಳ್ಳೆ ಕೆಲಸ ಸಿಗುತ್ತೆ ಅಂತ ತಂಗಿ ರಾಗಿಣಿಗೆ ಹೇಳಿದ್ಲು. ಇದಕ್ಕೆ ರಾಗಿಣಿ ಸಹ ಓಕೆ ಅಂದಿದ್ಲು. ಹೆಂಡತಿ ಹಾಗೂ ಬಂಧು ಬಳಗಕ್ಕೆ ಭಯಪಟ್ಟ ಬಂಟಿ ರಾಗಿಣಿಯ ಸಹವಾಸವನ್ನ ಬಿಟ್ಟಿದ್ದ. ಆದ್ರೆ ಒಂದು ವಾರದ ಬಳಿಕ ತನ್ನ ಪ್ರಿಯತಮೆ ಹತ್ರ ಮಾತಾಡದೆ ಇರೋದಕ್ಕೆ ಆಗದೆ ಬಂಟಿ ಒದ್ದಾಡಿದ್ದ. ಒಂದು ವಾರದ ಬಳಿಕ ತಡೆಯೋಕೆ ಆಗದೆ ಬಂಟಿ ರಾಗಿಣಿಗೆ ಕಾಲ್ ಮಾಡಿದ್ದ. ಆಗ ರಾಗಿಣಿ ಫೋನ್ ರಿಸೀವ್ ಮಾಡದೆ ಸುಮ್ಮನಾಗಿದ್ಲು. ಎಡಬಿಡದೆ ಬಂಟಿ ಪದೇ ಪದೇ ರಾಗಿಣಿಗೆ ಫೋನ್ ಮೇಲೆ ಫೋನ್ ಮಾಡ್ತಾ ಮೆಸೇಜ್ ಮಾಡಿದ್ದ. ನಾನು ತಪ್ಪು ಮಾಡ್ಬಿಟ್ಟೆ, ನೀನು ಇಲ್ದೆ ನನ್ನ ಕೈಲಿ ಇರೋಕೆ ಆಗ್ತಿಲ್ಲ, ಬೇಕಿದ್ರೆ ನಿನ್ನ ಎರಡನೇ ಮದುವೆ ಆಗ್ತೀನಿ, ಅಲ್ಲದೆ ನಿನಗೆ ನನ್ನ ಆಸ್ತಿಯನ್ನೆಲ್ಲ ಬರ್ಕೊಡ್ತೀನಿ ಅಂತ ಬಂಟಿ ರಾಗಿಣಿಗೆ ಮೆಸೇಜ್ ಮೇಲೆ ಮೆಸೇಜ್ ಮಾಡಿದ್ದ. ಆದ್ರೂ ರಾಗಿಣಿ ಮಾತ್ರ ಬಂಟಿಯ ಕಾಲ್ ಹಾಗೂ ಮೆಸೇಜ್ಗಳಿಗೆ ರಿಪ್ಲೈ ಕೊಟ್ಟಿರ್ಲಿಲ್ಲ. ಕೊನೆಗೆ ತಡೆಯೋಕೆ ಆಗದೆ ರಾಗಿಣಿ ಇದ್ದ ಫ್ಲಾಟ್ಗೆ ನೇರವಾಗಿ ಬಂದಿದ್ದ ಬಂಟಿ ಹೊಸ ಡ್ರೆಸ್ ನ ತಗೊಂಡು ಬಂದು ರಾಗಿಣಿಯ ಕೈಕಾಲು ಹಿಡ್ಕೊಂಡಿದ್ದ. ತಪ್ಪು ನಂದೇ, ನಿನ್ನ ಮರೆಯೋಕೆ ನನ್ನ ಕೈಲಿ ಆಗ್ತಿಲ್ಲ, ನಿನ್ನ ನಾನು ಅಷ್ಟೊಂದು ಲವ್ ಮಾಡ್ತಾ ಇದ್ದೀನಿ, ನಾನು ನಿನಗೆ ಮೋಸ ಮಾಡಿದ್ದೀನಿ, ಆದ್ರೆ ಇನ್ ಮುಂದಕ್ಕೆ ನಾನು ನಿನ್ನ ಬಿಡೋದಿಲ್ಲ, ನೀನು ನನ್ನ ಆಫೀಸ್ನಲ್ಲೇ ಅಲ್ಲ, ಬೇರೆ ಎಲ್ಲೂ ಕೆಲಸ ಮಾಡೋ ಅವಶ್ಯಕತೆ ನಿನಗಿಲ್ಲ ಅಂತ ಹೇಳ್ತಾ ಒಂದು ಲಕ್ಷ ಹಣವನ್ನ ರಾಗಿಣಿ ಕೈಗೆ ಇಟ್ಟಿದ್ದ. ನಿನಗೆ ಒಳ್ಳೆ ಮನೆ ಕೊಡಿಸ್ತೀನಿ, ಅಲ್ಲದೆ ಕಾರ್ ಕೂಡ ಕೊಡಿಸ್ತೀನಿ, ಜೊತೆಗೆ ಒಳ್ಳೆ ಲೈಫ್ನ ಕೊಡ್ತೀನಿ ಅಂತ ಬಂಟಿ ರಾಗಿಣಿಗೆ ಮಾತು ಕೊಟ್ಟಿದ್ದ. ಯಾವಾಗ ಬಂಟಿ ರಾಗಿಣಿ ಕೈಗೆ ಒಂದು ಲಕ್ಷ ಹಣ ಕೊಟ್ಟನೋ ಅಲ್ಲಿಗೆ ರಾಗಿಣಿ ಕೂಲಾಗಿದ್ಲು. ಇದರಿಂದ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಮತ್ತೆ ರಿಯಾಕ್ಟಿವೇಟ್ ಆಗಿತ್ತು. ಬಂಟಿ ತಂದಿದ್ದ ಹೊಸ ಡ್ರೆಸ್ನ ಹಾಕೊಂಡೆ ರಾಗಿಣಿ ಅವನ ಜೊತೆ ರೂಮ್ ಸೇರ್ಕೊಂಡಿದ್ಲು. ಆದ್ರೆ ಬೆಳಗ್ಗೆ ಆಗುವಷ್ಟರಲ್ಲಿ ಹೊಸ ಡ್ರೆಸ್ನ ಜೊತೆಗೆ ರಾಗಿಣಿಯು ನಲುಗಿ ಹೋಗಿದ್ಲು. ಇತ್ತ ಗಂಡನ ಮೇಲೆ ನಿಗಾ ಇಟ್ಟಿರೋದನ್ನ ನೋಡಿದ್ದ ರಾಖಿ ಗಂಡ ಮತ್ತೆ ಖುಷಿಯಾಗಿರೋದನ್ನ ನೋಡಿ ಅನುಮಾನ ಪಟ್ಟಿದ್ಲು. ಆಗ್ಲೇ ರಾಖಿಗೆ ತನ್ನ ಗಂಡ ಮತ್ತೆ ರಾಗಿಣಿಯ ಸಹವಾಸ ಬಿಟ್ಟಿಲ್ಲ ಅನ್ನೋ ಅನುಮಾನ ಶುರುವಾಗಿತ್ತು. ಇದರಿಂದ ಬಂಟಿ ಜೊತೆ ಗಲಾಟೆ ಇಟ್ಕೊಳ್ಳೋದು ವ್ಯರ್ಥ ಅಂತ ನಿರ್ಧರಿಸಿದ ರಾಖಿ ಬಂಟಿ ಲವರ್ ರಾಗಿಣಿಯನ್ನ ಕೊಂದ್ಬಿಟ್ರೆ ಯಾವುದೇ ಟೆನ್ಷನ್ ಇರೋದಿಲ್ಲ ಅಂತ ನಿರ್ಧರಿಸಿದ್ಲು. ರಾಗಿಣಿ ಬದುಕಿದ್ರೆ ನನ್ನ ಸಂಸಾರ ಹಾಳಾಗುತ್ತೆ, ಹೀಗಾಗಿ ಹೇಗಾದ್ರೂ ಮಾಡಿ ರಾಗಿಣಿಯನ್ನ ಸಾಯಿಸಲೇಬೇಕು ಅಂತ ರಾಗಿಣಿ ಅವನ ಸಹೋದರ ಅಮಿತ್ಗೆ ಹೇಳಿದ್ಲು. ಮೊದಮೊದಲು ಕೊಲೆ ಮಾಡೋದು ಬೇಡ ಅಂತಿದ್ದ ಅಮಿತ್ ಅಕ್ಕನ ಜೀವನವನ್ನು ಉಳಿಸೋಕೆ ಕೊಲೆಗೆ ಒಪ್ಕೊಂಡಿದ್ದ. ಯಾಕಂದ್ರೆ ಕೋಟಿ ಕೋಟಿ ಆಸ್ತಿಗೋಸ್ಕರ ರಾಗಿಣಿ ಬಂಟಿಯನ್ನ ಬುಟ್ಟಿಗೆ ಹಾಕೊಂಡಿದ್ದಾಳೆ ಅನ್ನೋದು ಎಲ್ಲರ ಕೋಪಕ್ಕೆ ಕಾರಣವಾಗಿತ್ತು. ಹೆಂಡತಿ ಮನೆಯಲ್ಲಿ ಎಷ್ಟೇ ಗಲಾಟೆ ಮಾಡಿದ್ರೂ ಬಂಟಿ ಮತ್ತೊಂದು ಮನೆಯನ್ನ ಮೇಂಟೈನ್ ಮಾಡ್ತಿದ್ದ. ಇದರಿಂದ ರಾಖಿ ಹಾಗೂ ಅವಳ ತಮ್ಮ ರಾಗಿಣಿಯನ್ನ ಕೊಲೆ ಮಾಡೋದಕ್ಕೆ ಮುಂದಾಗಿದ್ರು. ಅಮಿತ್ ತನ್ನ ಸ್ನೇಹಿತರ ಜೊತೆ ಸೇರಿ ರಾಗಿಣಿಯ ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದ. ಕಳೆದ ಆಗಸ್ಟ್ ಮೂರರಂದು ರಾಖಿ, ಇವಳ ಸಹೋದರ ಅಮಿತ್ ಹಾಗೂ ಇವನ ಸ್ನೇಹಿತರು ರಾಗಿಣಿಯ ಫ್ಲಾಟ್ ಹತ್ರ ಬಂದಿದ್ರು. ಆಗ ಅಮಿತ್ ರಾಗಿಣಿ ಮನೆಗೆ ಹೋಗಿ ನನ್ನ ಅಕ್ಕ ನಿನ್ನ ಜೊತೆ ಮಾತಾಡಬೇಕು ಅಂತ ಇದ್ದಾಳೆ, ಕೆಳಗೆ ಕಾರಲ್ಲಿ ಕೂತಿದ್ದಾಳೆ, ಒಂದು ಐದು ನಿಮಿಷ ಬಂದು ಹೋಗಿ ಅಂತ ಹೇಳಿದ್ದ. ಇದರಿಂದ ರಾಗಿಣಿ ತಡಬಡಾಯಿಸುತ್ತಲೇ ಇವರನ್ನ ಮಾತಾಡಿ ಕಳಿಸಿ ಬಿಡೋಣ ಅಂತ ಕೆಳಗೆ ಬಂದಿದ್ಲು. ಆಗ ಕೆಳಗೆ ಬಂದ ರಾಗಿಣಿಯನ್ನ ಕರೆದು ರಾಖಿ ಕಾರಲ್ಲಿ ಕೂರಿಸಿಕೊಳ್ಳೋದಕ್ಕೆ ಮುಂದಾಗಿದ್ಲು. ಮೊದಮೊದಲು ನಾನು ಕಾರು ಹತ್ತೋದಿಲ್ಲ ಅಂತ ರಾಗಿಣಿ ಹೇಳಿದ್ಲು. ಆಗ ರಾಖಿ ಸಹೋದರ ಅಮಿತ್ ಅವಳನ್ನ ಬಲವಂತವಾಗಿ ಕಾರಿನೊಳಗೆ ತುಂಬಿದ್ದ. ಹೀಗೆ ರಾಗಿಣಿಯನ್ನ ಕಾರಲ್ಲಿ ಕೂರಿಸಿಕೊಂಡವರು ಗಾಜಿಯಾಬಾದ್ನ ಹೊರವಲಯಕ್ಕೆ ಇವಳನ್ನ ಕರ್ಕೊಂಡು ಬಂದಿದ್ರು. ನಿರ್ಜನ ಪ್ರದೇಶಕ್ಕೆ ರಾಗಿಣಿಯನ್ನ ಕರೆತಂದಿದ್ದ ಆರೋಪಿಗಳು ರಾಗಿಣಿಯನ್ನ ಕಾರಿನಿಂದ ಕೆಳಗಿಳಿಸಿ ಗನ್ನಿಂದ ಮೂರು ರೌಂಡ್ ಶೂಟ್ ಮಾಡಿದ್ರು. ಇದರಿಂದ ರಾಗಿಣಿ ಕೊನೆಯುಸಿರೆಳೆದಿದ್ಲು. ಬಳಿಕ ಮೃತದೇಹವನ್ನ ಪಕ್ಕದ ಮೋರಿಯಲ್ಲಿ ಎಸೆದು ಆರೋಪಿಗಳು ಅಲ್ಲಿಂದ ಪರಾರಿಯಾಗಿದ್ರು. ಇದರಿಂದ ದೊಡ್ಡ ಗಂಡಾಂತರ ಕಳೀತು ಅನ್ಕೊಂಡೆ ರಾಖಿ ಮನೆಗೆ ಬಂದು ಹಾಯಾಗಿ ಮಲಗಿದ್ಲು. ಎರಡು ಮೂರು ದಿನವಾದರೂ ರಾಗಿಣಿ ಮನೆಗೆ ಬರದೆ ಇರೋದನ್ನ ನೋಡಿದ ರಾಗಿಣಿ ಸಹೋದರಿ ಬಂಟಿ ಜೊತೆ ಎಲ್ಲೋ ಕಾಲೆತ್ತೋಕೆ ಹೋಗಿದ್ದಾಳೆ ಅಂತಾನೆ ಅನ್ಕೊಂಡಿದ್ಲು. ಆದ್ರೆ ಸೋಷಿಯಲ್ ಮೀಡಿಯಾ ಹಾಗೂ ನ್ಯೂಸ್ ಚಾನೆಲ್ಗಳಲ್ಲಿ ಮೋರಿ ಪಕ್ಕದಲ್ಲಿದ್ದ ಶವ ಪತ್ತೆಯಾದ ಸುದ್ದಿ ಕೇಳಿ ಇದು ರಾಗಿಣಿಯದ್ದೇ ಬಾಡಿ ಅಂತ ಅನ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಾಡಿಯನ್ನ ನೋಡಿದ್ಲು. ಆಗ ಅದು ಅವಳ ಅಕ್ಕ ರಾಗಿಣಿಯದ್ದೇ ಬಾಡಿಯಾಗಿತ್ತು. ಬಾಡಿ ಐಡೆಂಟಿಫೈ ಮಾಡಿ ಕಣ್ಣೀರು ಹಾಕಿದ ರಾಗಿಣಿ ಸಹೋದರಿ ತನ್ನ ಅಕ್ಕನ ಜೊತೆ ಬಂಟಿ ಎಂಬಾತ ಅಫೇರ್ ಇಟ್ಕೊಂಡಿದ್ದ ಕಹಾನಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಬಂಟಿ ಹಾಗೂ ಅವನ ಹೆಂಡತಿ ಮೇಲೆ ನನಗೆ ಅನುಮಾನ ಇದೆ ಅಂತ ರಾಗಿಣಿ ಸಹೋದರಿ ಪೊಲೀಸರ ಹತ್ರ ಹೇಳಿದ್ಲು. ಆಗ ಪೊಲೀಸರು ಅಪಾರ್ಟ್ಮೆಂಟ್ ಸಿಸಿಟಿವಿ ಕ್ಯಾಮೆರಾವನ್ನ ಚೆಕ್ ಮಾಡಿದಾಗ ಬಂಟಿ ಬಾಮೈದ ಅಮಿತ್ ಪೊಲೀಸರ ಕಣ್ಣಿಗೆ ಬಿದ್ದಿದ್ದ. ಅಲ್ಲದೆ ಅಮಿತ್ ಹಿಂದೆಯೇ ರಾಗಿಣಿ ಹೋಗಿರೋದು ಕೂಡ ಆ ವಿಡಿಯೋದಲ್ಲಿ ರೆಕಾರ್ಡ್ ಆಗಿತ್ತು. ಜೊತೆಗೆ ರಾಗಿಣಿಯನ್ನ ಬಲವಂತವಾಗಿ ಕಾರ್ ಹತ್ತಿಸೋ ವಿಡಿಯೋ ಕೂಡ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಇದರಿಂದ ಅಮಿತ್ನ ಕರ್ಕೊಂಡು ಬಂದು ಪೊಲೀಸರು ಬೆಂಡೆತ್ತಿದ್ರು. ಆಗ ಪೊಲೀಸರ ಹತ್ರ ಅಮಿತ್ ನಡೆದ ವಿಚಾರವನ್ನೆಲ್ಲ ಬಾಯ್ಬಿಟ್ಟಿದ್ದ.
ರಾಗಿಣಿಯನ್ನ ನಾವೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡಿದ್ದ. ಆಗ ಪೊಲೀಸರು ಬಂಟಿ ಹೆಂಡತಿ ರಾಕಿಯನ್ನ ಸಹ ಅರೆಸ್ಟ್ ಮಾಡಿದ್ರು. ಕೊನೆಗೆ ರಾಗಿಣಿ ತಂಗಿ ಹೇಳಿದ ಪ್ರತಿಯೊಂದು ವಿಷಯವನ್ನು ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಬರೆದು ಆರೋಪಿಗಳನ್ನ ಜೈಲಿಗೆ ಕಳಿಸಿದ್ರು. ಇನ್ನು ಈ ಕ್ರೈಮ್ ಕಥೆಯಲ್ಲಿ ಟ್ವಿಸ್ಟ್ ಏನಂದ್ರೆ, ಬಂಟಿ ಹಾಗೂ ರಾಗಿಣಿ ಸಹೋದರಿ ಕೇಸ್ನ ವಿಚಾರದಲ್ಲಿ ಆಗಾಗ ಸ್ಟೇಷನ್ಗೆ ಬಂದು ಹೋಗ್ತಿದ್ರು. ಈ ಕ್ರಮದಲ್ಲಿ ಇಬ್ಬರ ನಡುವೆ ಇದ್ದ ಪರಿಚಯ ಸಲುಗೆಗೆ ತಿರುಗಿ ಪ್ರೇಮಾಂಕುರವಾಗಿತ್ತು. ಇದೇ ಕ್ಲೋಸ್ನೆಸ್ ನಿಂದ ಇಬ್ರು ಮದುವೆ ಕೂಡ ಮಾಡ್ಕೊಂಡ್ರು. ಆಗಾಗ ಮನೆಗೆ ಬಂದು ರಾಗಿಣಿಯನ್ನ ಬಡೀತಿದ್ದನ್ನ ಕೇಳಿ ಆನಂದ ಪಡ್ತಿದ್ದ ರಾಗಿಣಿ ತಂಗಿ ಇವಳ ಅಕ್ಕ ಇಹಲೋಕ ತ್ಯಜಿಸಿದ ಮೇಲೆ ಇವನ ಜೊತೆ ಬೆತ್ತಲಾಗಿದ್ಲು. ಇತ್ತ ಬಂಟಿಗೂ ಹೆಂಡತಿ ಜೈಲು ಪಾಲಾಗಿದ್ರಿಂದ ಬೇರೆ ದಾರಿ ಇಲ್ಲದೆ ರಾಗಿಣಿ ತಂಗಿಯನ್ನ ಮದುವೆಯಾಗಿದ್ದ. ಇದೀಗ ಇವರಿಬ್ರು ಹಾಯಾಗಿದ್ದಾರೆ. ಆದ್ರೆ ಇತ್ತ ಗಂಡನಿಗೋಸ್ಕರ ಕೊಲೆ ಮಾಡಿದ ತಪ್ಪಿಗೆ ರಾಕಿ ಜೈಲು ಪಾಲಾದ್ರೆ, ಗಂಡನನ್ನ ಬಿಟ್ಟ ತಪ್ಪಿಗೆ ರಾಗಿಣಿ ಮಣ್ಣಲ್ಲಿ ಮಣ್ಣಾಗಿ ಮಸಣ ಸೇರಿದ್ದು ಮಾತ್ರ ದುರಂತ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.